ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದಲ್ಲಿ ಯಾವ ಬೆಳೆಯನ್ನು ಹೆಚ್ಚು ಬೆಳೆಯಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಗೋಧಿ, ಬಿ ಅಕ್ಕಿ, ಸಿ ಜೋಳ, ಡಿ ಹತ್ತಿ. ನಿಮ್ಮ ಸರಿಯಾದ ಉತ್ತರ ಬಿ ಅಕ್ಕಿ. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ಮಣ್ಣನ್ನು ಅತ್ಯಂತ ಫಲವತ್ತಾದವೆಂದು ಪರಿಗಣಿಸಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಕೆಂಪು ಮಣ್ಣು, ಬಿ ಕಪ್ಪು ಮಣ್ಣು, ಸಿ ಲೋಮಿ ಮಣ್ಣು, ಡಿ ಲ್ಯಾಟರೈಟ್ ಮಣ್ಣು. ನಿಮ್ಮ ಸರಿಯಾದ ಉತ್ತರ ಸಿ ಲೋಮಿ ಮಣ್ಣು. ನಿಮ್ಮ ಮೂರನೇ ಪ್ರಶ್ನೆ, ಚಂದ್ರಶೇಖರ್ ಆಜಾದ್ ಎಲ್ಲಿ ನಿಧನರಾದರು? ನಿಮ್ಮ ಆಪ್ಷನ್ಸ್ಗಳು: A Kanpur, B Lahore, C Prayagraj, D Delhi. ನಿಮ್ಮ ಸರಿಯಾದ ಉತ್ತರ ಸಿ ಪ್ರಯಾಗರಾಜ್. ನಿಮ್ಮ ನಾಲ್ಕನೇ ಪ್ರಶ್ನೆ, ಮಹಾಬಲಿಪುರಂ ಭಾರತದ ಯಾವ ರಾಜ್ಯದಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು: A Karnataka, B Kerala, C Tamil Nadu, D Andhra Pradesh. ನಿಮ್ಮ ಸರಿಯಾದ ಉತ್ತರ ಸಿ ತಮಿಳುನಾಡು. ನಿಮ್ಮ ಐದನೇ ಪ್ರಶ್ನೆ, ಸುಭಾಷ್ ಚಂದ್ರ ಬೋಸ್ ಎಲ್ಲಿ ಜನಿಸಿದರು? ನಿಮ್ಮ ಆಪ್ಷನ್ಸ್ಗಳು: A Lucknow, B Cuttack, C Patna, D Kolkata. ನಿಮ್ಮ ಸರಿಯಾದ ಉತ್ತರ ಬಿ ಕಟಕ್. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಆರನೇ ಪ್ರಶ್ನೆ, ಮಹಾತ್ಮ ಗಾಂಧಿಯವರು ಯಾವಾಗ ಜನಿಸಿದ್ದಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೆಂಟು, ಬಿ ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು, ಸಿ ಆಗಸ್ಟ್ ಹದಿನೈದು ಸಾವಿರದ ಎಂಟುನೂರ ಎಂಬತ್ತೈದು, ಡಿ ಜನವರಿ ಮೂವತ್ತು ಸಾವಿರದ ಎಂಟುನೂರ ಎಂಬತ್ತು. ನಿಮ್ಮ ಸರಿಯಾದ ಉತ್ತರ ಬಿ ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು. ನಿಮ್ಮ ಏಳನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರ ಜನ್ಮಸ್ಥಳ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Ahmedabad, B Rajkot, C Porbandar, D Vadodara. ನಿಮ್ಮ ಸರಿಯಾದ ಉತ್ತರ ಸಿ ಪೋರಬಂದರ್. ನಿಮ್ಮ ಎಂಟನೇ ಪ್ರಶ್ನೆ, ಕಾವೇರಿ ನದಿ ಯಾವ ರಾಜ್ಯದಿಂದ ಹುಟ್ಟುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A Gujarat, B Kerala, C Karnataka, D Tripura.
ನಿಮ್ಮ ಸರಿಯಾದ ಉತ್ತರ ಸಿ ಕರ್ನಾಟಕ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಖೇಡಾ ಸತ್ಯಾಗ್ರಹ ಯಾವ ರಾಜ್ಯದಲ್ಲಿ ನಡೆಯಿತು? ನಿಮ್ಮ ಆಪ್ಷನ್ಸ್ಗಳು A Maharashtra, B Gujarat, C Rajasthan, D Haryana. ನಿಮ್ಮ ಸರಿಯಾದ ಉತ್ತರ ಬಿ ಗುಜರಾತ್. ನಿಮ್ಮ ಹತ್ತನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ಕಾನೂನು ಪದವಿಯನ್ನು ಎಲ್ಲಿ ಪಡೆದರು? ನಿಮ್ಮ ಆಪ್ಷನ್ಸ್ಗಳು ಎ ಭಾರತ, ಬಿ ದಕ್ಷಿಣ Africa, C England, D Pakistan. ನಿಮ್ಮ ಸರಿಯಾದ ಉತ್ತರ ಸಿ ಇಂಗ್ಲೆಂಡ್. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಯಾವ ಪಕ್ಷಿ ಕನ್ನಡಿಯಲ್ಲಿ ತನ್ನನ್ನು ಗುರುತಿಸಿಕೊಳ್ಳುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ನವಿಲು, ಬಿ ಗಿಳಿ, ಸಿ ಕಾಗೆ, ಡಿ ಪಾರಿವಾಳ. ನಿಮ್ಮ ಸರಿಯಾದ ಉತ್ತರ ಡಿ ಪಾರಿವಾಳ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಭಾರತದಲ್ಲಿ ಹೆಚ್ಚು ಹಣವನ್ನು ಹೊಂದಿರುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Uttar Pradesh, B Karnataka, C Maharashtra, D Gujarat. ನಿಮ್ಮ ಸರಿಯಾದ ಉತ್ತರ ಬಿ ಕರ್ನಾಟಕ. ನಿಮ್ಮ ಹದಿಮೂರನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಾಚಾರ ಪ್ರಕರಣಗಳು ಹೆಚ್ಚು ಯಾವ ರಾಜ್ಯದಲ್ಲಿವೆ? ನಿಮ್ಮ ಆಪ್ಷನ್ಸ್ಗಳು A Rajasthan, B Madhya Pradesh, C Uttar Pradesh, D Paschim Bangala. ನಿಮ್ಮ ಸರಿಯಾದ ಉತ್ತರ ಎ ರಾಜಸ್ಥಾನ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಚಿಟ್ಟೆಯ ಜೀವಿತಾವಧಿ ಎಷ್ಟು ದಿನಗಳು? ನಿಮ್ಮ ಆಪ್ಷನ್ಸ್ಗಳು ಎ ಐದು ದಿನಗಳು, ಬಿ ಎಂಟು ದಿನಗಳು, ಸಿ ಹತ್ತು ದಿನಗಳು, ಡಿ ಹದಿನೈದು ದಿನಗಳು. ನಿಮ್ಮ ಸರಿಯಾದ ಉತ್ತರ ಡಿ ಹದಿನೈದು ದಿನಗಳು. ನಿಮ್ಮ ಹದಿನೈದನೇ ಪ್ರಶ್ನೆ, ಯಾವ ಬೆಳೆಯನ್ನು ಬಿಳಿ ಚಿನ್ನ ಎಂದು ಕರೆಯಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ಅಕ್ಕಿ, ಬಿ ಹತ್ತಿ, ಸಿ ಗೋಧಿ, ಡಿ ಕಬ್ಬು. ನಿಮ್ಮ ಸರಿಯಾದ ಉತ್ತರ ಬಿ ಹತ್ತಿ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಹದಿನಾರನೇ ಪ್ರಶ್ನೆ, ಭಾರತದ ಪ್ರಥಮ ಮೆಟ್ರೋ ರೈಲು ಯಾವುದು? ನಿಮ್ಮ ಆಪ್ಷನ್ಸ್ಗಳು A Delhi metro, B Mumbai metro, C Kolkata metro, D Chennai metro.
ನಿಮ್ಮ ಸರಿಯಾದ ಉತ್ತರ ಸಿ ಕೋಲ್ಕತ್ತಾ ಮೆಟ್ರೋ. ನಿಮ್ಮ ಹದಿನೇಳನೇ ಪ್ರಶ್ನೆ, ರೇಷ್ಮೆ ನಾಡು ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು A Bharat, B China, C Japan, D Italy. ನಿಮ್ಮ ಸರಿಯಾದ ಉತ್ತರ ಬಿ ಚೀನಾ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಐಫೋನ್ ಅನ್ನು ಯಾವ ದೇಶದ ಜನರು ಹೆಚ್ಚು ಬಳಸುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು A Bharat, B America, C China, D Japan. ನಿಮ್ಮ ಸರಿಯಾದ ಉತ್ತರ ಬಿ ಅಮೆರಿಕ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಪ್ರಸ್ತುತ ಸರ್ಕಾರಿ ನೌಕರರ ನಿವೃತ್ತಿ ವಯಸ್ಸು ಎಷ್ಟು ವರ್ಷ? ನಿಮ್ಮ ಆಪ್ಷನ್ಸ್ಗಳು ಎ ಇಪ್ಪತ್ತು ವರ್ಷ, ಬಿ ಮೂವತ್ತು ವರ್ಷ, ಸಿ ಐವತ್ತು ವರ್ಷ, ಡಿ ಅರವತ್ತು ವರ್ಷ. ನಿಮ್ಮ ಸರಿಯಾದ ಉತ್ತರ ಡಿ ಅರವತ್ತು ವರ್ಷ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಕರ್ನಾಟಕ ಭಾರತದ ಎಷ್ಟನೇ ದೊಡ್ಡ ರಾಜ್ಯವಾಗಿದೆ? ನಿಮ್ಮ ಆಪ್ಷನ್ಸ್ಗಳು ಎ ಐದನೇ, ಬಿ ಆರನೇ, ಸಿ ಏಳನೇ, ಡಿ ಎಂಟನೇ. ನಿಮ್ಮ ಸರಿಯಾದ ಉತ್ತರ ಬಿ ಆರನೇ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ವಿಶ್ವದ ಕೊನೆಯ ರಸ್ತೆ ಯಾವ ದೇಶದಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು A Argentina, B Chile, C Norway, D Russia. ನಿಮ್ಮ ಸರಿಯಾದ ಉತ್ತರ ಸಿ ನಾರ್ವೆ. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದಲ್ಲಿ ಹೆಚ್ಚಾಗಿ ತಿನ್ನುವ ಹಣ್ಣು ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ದ್ರಾಕ್ಷಿ ಹಣ್ಣು, ಬಿ ಬಾಳೆಹಣ್ಣು, ಸಿ ಮಾವಿನ ಹಣ್ಣು, ಡಿ ಕಲ್ಲಂಗಡಿ ಹಣ್ಣು. ನಿಮ್ಮ ಸರಿಯಾದ ಉತ್ತರ ಸಿ ಮಾವಿನ ಹಣ್ಣು. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಕೋಗಿಲೆ ಯಾವ ರಾಜ್ಯದ ರಾಜ್ಯ ಪಕ್ಷಿಯಾಗಿದೆ? ನಿಮ್ಮ ಆಪ್ಷನ್ಸ್ಗಳು A Karnataka, B Kerala, C Madhya Pradesh, D Jharkhand. ನಿಮ್ಮ ಸರಿಯಾದ ಉತ್ತರ ಡಿ ಜಾರ್ಖಂಡ್. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಯಾವ ಹಣ್ಣಿನಲ್ಲಿ ವಿಷ ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ಸೇಬು, ಬಿ ಮಾವು, ಸಿ ದ್ರಾಕ್ಷಿ, ಡಿ ಪಪ್ಪಾಯ.
ನಿಮ್ಮ ಸರಿಯಾದ ಉತ್ತರ ಎ ಸೇಬು. ನಿಮ್ಮ ಕೊನೆಯ ಪ್ರಶ್ನೆ, ಪ್ರಸ್ತುತ ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ? ನಿಮ್ಮ ಆಪ್ಷನ್ಸ್ಗಳು: ಎ ಇಪ್ಪತ್ತೊಂದು ರಾಜ್ಯಗಳು, ಬಿ ಇಪ್ಪತ್ಮೂರು ರಾಜ್ಯಗಳು, ಸಿ ಇಪ್ಪತ್ತೆಂಟು ರಾಜ್ಯಗಳು, ಡಿ ಮೂವತ್ತೆರಡು ರಾಜ್ಯಗಳು. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ.